Guarantee guarantee guarantee, ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ನಿಮ್ಮ ಕಾರ್ತಿಕ್. ಬೂಮ್ ಬೂಮ್ ಬುಮ್ರಾ, ಏನಯ್ಯ ನಿನ್ ಲೀಲೆ? ಕ್ರಿಕೆಟ್ನ ಬಿಗ್ ಬಿಗ್ ಆಟಗಾರರೆಲ್ಲ ನಿಮ್ಮನ್ನ ಹೊಗಳಿದ್ದೇ ಹೊಗಳಿದ್ದು. ಆ ರೀತಿ ವಿದೇಶಿ ಬ್ಯಾಟ್ಸ್ಮನ್ಗಳನ್ನ ನಿಮ್ಮ ಬೆಂಕಿ ಬೌಲಿಂಗ್ನಿಂದ ಕಾಡುತ್ತಿದ್ದೀರಾ. ಇವರ ಬೌಲಿಂಗ್ ಪ್ರದರ್ಶನಕ್ಕೆ ಈಗ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗುತ್ತಿದ್ದು, ಆಸ್ಟ್ರೇಲಿಯಾದ ಮಾಜಿ ಬ್ಯಾಟರ್ ಮತ್ತು michael clarke bumrah ಅವರನ್ನು ಎಲ್ಲ ಮೂರು ಸ್ವರೂಪಗಳಲ್ಲಿ ಅತ್ಯುತ್ತಮ ಸಾರ್ವಕಾಲಿಕ ಬೌಲರ್ ಎಂದು ಕರೆಯುತ್ತಿದ್ದಾರೆ. Jasprit Bumrah bowling ಬಗ್ಗೆ michael clarke ಗುಣಗಾನ. ಬುಮ್ರಾ ಬೌಲಿಂಗ್ಗೆ ಆಸ್ಟ್ರೇಲಿಯನ್ ದಿಗ್ಗಜರು ಫಿದಾ. ಮೂರು ಫಾರ್ಮೆಟ್ಗೆ ವೇಗದ ಬೌಲರ್ ಎಂದು ಬಣ್ಣಿಸಿದ ಕ್ಲಾರ್ಕ್. ಬುಮ್ರಾ ಎದುರು ಕ್ರೀಸ್ನಲ್ಲಿ ಗಟ್ಟಿ ನಿಂತು ಬ್ಯಾಟ್ ಮಾಡೋ ಬ್ಯಾಟ್ಸ್ಮನ್ಗಳೇ ಇಲ್ವಾ? ಆಸ್ಟ್ರೇಲಿಯಾ ವಿರುದ್ಧದ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಟೆಸ್ಟ್ ಸರಣಿಯಲ್ಲಿ ಭಾರತ ತಂಡದ ಸ್ಟಾರ್ ವೇಗದ ಬೌಲರ್ jasprit bumrah ಅವರ ಅತ್ಯುತ್ತಮ ಬೌಲಿಂಗ್ ಪ್ರದರ್ಶನಕ್ಕೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ವಿಶ್ವದಾದ್ಯಂತ ಹಾಲಿ ಮತ್ತು ಮಾಜಿ ಕ್ರಿಕೆಟಿಗರು ಬುಮ್ರಾ ಅವರನ್ನು ಹೊಗಳುತ್ತಿದ್ದಾರೆ. ಆಸ್ಟ್ರೇಲಿಯಾದ ಅನೇಕ ದಿಗ್ಗಜ ಕ್ರಿಕೆಟಿಗರು ಕೂಡ ಬುಮ್ರಾ ಅವರ ಬೌಲಿಂಗ್ಗೆ ಮಾರು ಹೋಗಿದ್ದಾರೆ. ಆಸ್ಟ್ರೇಲಿಯಾ ಪ್ರಧಾನಮಂತ್ರಿ ಆಂಥೋನಿ ಅಲ್ಬನೀಸ್ ಅವರು ಕೂಡ ಬುಮ್ರಾ ಅವರ ಅಭಿಮಾನಿಯಾಗಿದ್ದಾರೆ. ಆಸ್ಟ್ರೇಲಿಯಾದ ಮಾಜಿ ನಾಯಕ ರಿಕಿ ಪಾಂಟಿಂಗ್ ಕೂಡ ಬುಮ್ರಾ ಅವರನ್ನು ಗುಣಗಾನ ಮಾಡಿದ್ದು, ಅವರನ್ನು ಪ್ರಸ್ತುತ ಕಾಲದ ಅತ್ಯುತ್ತಮ ಬೌಲರ್ ಎಂದು ಕರೆದಿದ್ದಾರೆ. ಈಗ ಆಸ್ಟ್ರೇಲಿಯಾದ ಮಾಜಿ ಬ್ಯಾಟರ್ ಮತ್ತು ನಾಯಕ michael clarke bumrah ಅವರನ್ನು ಎಲ್ಲಾ ಮೂರು ಸ್ವರೂಪಗಳಲ್ಲಿ ಅತ್ಯುತ್ತಮ ಬೌಲರ್ ಎಂದು ಕರೆದಿದ್ದಾರೆ. ಬಾರ್ಡರ್ ಗವಾಸ್ಕರ್ ಟ್ರೋಫಿಯಲ್ಲಿ ಅದ್ಭುತ ಬೌಲಿಂಗ್ ಪ್ರದರ್ಶನಕ್ಕಾಗಿ ಸರಣಿ ಶ್ರೇಷ್ಠ ಪ್ರಶಸ್ತಿ ಪಡೆದ jasprit bumrah ಅವರನ್ನು michael clarke ಗುಣಗಾನ ಮಾಡಿದ್ದಾರೆ. ಬುಮ್ರಾ ಅವರನ್ನು ಅತ್ಯುತ್ತಮ ಆಲ್ ಫಾರ್ಮ್ಯಾಟ್ ವೇಗದ ಬೌಲರ್ ಎಂದು ಬಣ್ಣಿಸಿದ್ದಾರೆ. ಕ್ಲಾರ್ಕ್ ಹೇಳಿದ್ದೇನು? ಬಾರ್ಡರ್ ಗವಾಸ್ಕರ್ ಟ್ರೋಫಿ ಟೆಸ್ಟ್ ಸರಣಿ ಮುಗಿದ ನಂತರ ನಾನು ಬುಮ್ರಾ ಬಗ್ಗೆ ಏನು ಯೋಚಿಸಿದೆ? ಅವರು ಎಲ್ಲ ಮೂರು ಸ್ವರೂಪಗಳಲ್ಲಿ ಅತ್ಯುತ್ತಮ ವೇಗದ ಬೌಲರ್ ಎಂದು ಭಾವಿಸುತ್ತೇನೆ. ನನಗೆ ಅನೇಕ ದಿಗ್ಗಜ ವೇಗದ ಬೌಲರ್ಗಳು ಗೊತ್ತು. ಕರ್ಟ್ಲಿ ಆಂಬ್ರೋಸ್, ಗ್ಲೆನ್ ಮ್ಯಾಗ್ರತ್ ಅವರಿಗೆ T20 cricket ಆಡಲು ಅವಕಾಶ ಸಿಗಲಿಲ್ಲ. ಹಾಗಾಗಿ ನಾನು ಅವರ ಬಗ್ಗೆ ಮಾತನಾಡುತ್ತಿಲ್ಲ. ಆದರೆ ಎಲ್ಲ ಮೂರು ಸ್ವರೂಪಗಳನ್ನು ಆಡಿದ ಯಾರಿಗಾದರೂ ಬುಮ್ರಾ ಅತ್ಯುತ್ತಮವಾಗಬಹುದೆಂಬುದು ನನ್ನ ಅಭಿಪ್ರಾಯ. ಯಾವುದೇ ಪರಿಸ್ಥಿತಿಯಲ್ಲಿ ಅವರು ನಿಜವಾಗಿಯೂ ತಂಡಕ್ಕೆ ನೆರವಾಗಬಲ್ಲ. ಇದೇ ಆತನನ್ನು ದಿಗ್ಗಜ ಬೌಲರ್ಗಳನ್ನಾಗಿ ಮಾಡಿದೆ ಎಂದು michael clarke ಹೇಳಿದ್ದಾರೆ. ಆಸ್ಟ್ರೇಲಿಯಾ ವಿರುದ್ಧ 5 ಟೆಸ್ಟ್ ಪಂದ್ಯಗಳಿಂದ ಬುಮ್ರಾ 13.06 ಸರಾಸರಿಯಲ್ಲಿ 32 ವಿಕೆಟ್ಗಳನ್ನು ಪಡೆಯುವಲ್ಲಿ ಯಶಸ್ವಿಯಾದರು. ಸಿಡ್ನಿಯಲ್ಲಿ ನಡೆದ ಕೊನೆಯ ಟೆಸ್ಟ್ನ ಎರಡನೇ ಇನ್ನಿಂಗ್ಸ್ನಲ್ಲಿ ಗಾಯದ ಕಾರಣ ಬೌಲಿಂಗ್ ಮಾಡಲು ಸಾಧ್ಯವಾಗಲಿಲ್ಲ. ಬುಮ್ರಾ ನಂತರ ವೇಗದ ಬೌಲರ್ಗಳಲ್ಲಿ ಮೊಹಮ್ಮದ್ ಸಿರಾಜ್ 31.15 ಸರಾಸರಿಯಲ್ಲಿ 20 ವಿಕೆಟ್ಗಳನ್ನು ಕಬಳಿಸುವ ಮೂಲಕ ಎರಡನೇ ಅತಿ ಹೆಚ್ಚು ವಿಕೆಟ್ ಪಡೆದ ಬೌಲರ್ ಎನಿಸಿಕೊಂಡಿದ್ದಾರೆ. ಸಿಡ್ನಿಯಲ್ಲಿ ಪ್ರಸಿದ್ಧ ಕೃಷ್ಣ 6 ವಿಕೆಟ್ಗಳನ್ನು ಪಡೆದಿದ್ದಾರೆ. ಆಸ್ಟ್ರೇಲಿಯಾ ತಂಡ ಬ್ರಿಸ್ಬೇನ್ ಮತ್ತು ಮೆಲ್ಬೋರ್ನ್ ಎರಡೂ ಟೆಸ್ಟ್ ಪಂದ್ಯಗಳಲ್ಲಿಯೂ 400ಕ್ಕೂ ಹೆಚ್ಚು ರನ್ ಗಳಿಸುವಲ್ಲಿ ಯಶಸ್ವಿಯಾಯಿತು. ಈ ಸರಣಿಯಲ್ಲಿ ಟೀಂ ಇಂಡಿಯಾ ಮೊಹಮ್ಮದ್ ಶಮಿಯನ್ನು ಮಿಸ್ ಮಾಡಿಕೊಂಡಿತ್ತು. ಆಗ ಶಮಿ ಇದ್ದಿದ್ದರೆ ಫಲಿತಾಂಶ ಭಾರತದ ಪರವಾಗಿ ಬರಬಹುದೆಂಬ ನಿರೀಕ್ಷೆ ಇತ್ತು. ವಾಸಿಂ ಅಕ್ರಮ್ ಬೌಲಿಂಗ್ಗೆ ಬ್ರಯಾನ್ ಲಾರಾ ನೆಲಕಚ್ಚಿ ಬ್ಯಾಟ್ ಮಾಡುತ್ತಿದ್ರು. ಶೇನ್ ವಾರ್ನ್, ಗ್ಲೆನ್ ಮ್ಯಾಗ್ರತ್, ಮುತ್ತಯ್ಯ ಮುರಳೀಧರನ್ ನಂತಹ ಘಟಾನುಘಟಿಗಳಿಗೆ ಸಚಿನ್ ತೆಂಡೂಲ್ಕರ್ ಹಾಗೂ ರಾಹುಲ್ ದ್ರಾವಿಡ್ ಅವರ ಬ್ಯಾಟ್ ಮಾತನಾಡುತ್ತಿದ್ದವು. ಆದರೆ ಬುಮ್ರಾ ಬೌಲಿಂಗ್ಗೆ ಮಾತ್ರ ಕ್ರೀಸ್ನಲ್ಲಿ ಗಟ್ಟಿಯಾಗಿ ನಿಂತು ಆಡೋ ಬ್ಯಾಟ್ಸ್ಮನ್ ಯಾರೂ ಇಲ್ಲ. ಬುಮ್ರಾ ಬೌಲಿಂಗ್ಗೆ ಬೌಂಡ್ರಿ, ಸಿಕ್ಸರ್ ಬಾರಿಸೋದು ಅಪರೂಪ. ಇದೇ ಕಾರಣಕ್ಕೆ ಅವರನ್ನ ಸಾರ್ವಕಾಲಿಕ ಬೌಲರ್ ಎಂದು ಕ್ಲಾರ್ಕ್ ಗುಣಗಾನ ಮಾಡಿದ್ದಾರೆ. ಒಟ್ಟಿನಲ್ಲಿ ಬುಮ್ರಾ ಕಮಾಲ್ಗೆ ದಿಗ್ಗಜ ಕ್ರಿಕೆಟಿಗರು ಮಾರು ಹೋಗಿದ್ದಾರೆ. ಕ್ರಿಕೆಟ್ನ ದಿಗ್ಗಜ ಬೌಲರ್ಗಳಾದ Wasim Akram, Shane Warne, Glenn McGrath, Muttiah Muralitharan ಇಂತಹ ಘಟಾನುಘಟಿ ಬೌಲರ್ಗಳಿಗೆಲ್ಲ ಬ್ಯಾಟ್ಸ್ಮನ್ಗಳು ಕಾಡಿದ್ದಾರೆ. ಆದರೆ ಇವರ ಬೌಲಿಂಗ್ಗೆ ಮಾತ್ರ ಎದುರು ನಿಂತು ತೊಡೆ ತಟ್ಟಿ ಬ್ಯಾಟಿಂಗ್ ಮಾಡೋ ಬ್ಯಾಟ್ಸ್ಮನ್ಗಳೇ ಇಲ್ಲ ಅನ್ಸುತ್ತೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.